ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏಳ್ ಏಳನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ಮೂರು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ನೀವು ಅನ್ಕೋಬೋದು ಇನ್ನು ಆರನೇ ಕಂತಿನ ಹಣನೇ ಬಂದಿಲ್ಲ ನಮಗೆ, ನೀವು ಆಲ್ರೆಡಿ ಏಳನೇ ಕಂತಿಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀರಾ ಅಂತ. ಖಂಡಿತವಾಗ್ಲೂ ಈಗ ನಿಮಗೆ ಆರನೇ ಕಂತಿನ ಹಣ ಬಂದಿಲ್ಲ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಹಾಗೆ ಏಳನೇ ಕಂತಿನಲ್ಲೂ ಕೂಡ ಮೂರು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ, ಅದೇನು ಅನ್ನೋದನ್ನ ವಿಡಿಯೋನ ಸ್ಕಿಪ್ ಮಾಡ್ದಲೇ ಬಿಗಿನಿಂಗಿಂದ ಎಂಡ್ವರೆಗೂ ನೋಡಿ, ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡ್ದಲೇ ನೋಡಿ, ಯಾಕಂದರೆ ಸ್ವಲ್ಪ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಯಾವುದೇ ಹೊಸ ವಿಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಶನ್ ಬರುತ್ತೆ. ಈಗ ನಿಮಗೆ ಫಸ್ಟು ಆರನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ನೋಡಿ. ಇವಾಗ ತುಂಬ ಕೆಲವು ಜನಗಳಿಗೆ ಆರನೇ ಕಂತಿನ ಹಣ ದುಡ್ಡು ಬಂದಿದೆ, ಎರಡು ಸಾವಿರ ರೂಪಾಯಿ ಹಣ ಕೆಲವೊಬ್ಬರಿಗೆ ಬಂದಿಲ್ಲ. ಯಾಕಪ್ಪ ಅಂತಂದರೆ ಇವಾಗ ಆರನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರಲ್ವ, ಅವತ್ತಿನ ದಿವಸ ಒಟ್ಟಿಗೆ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಅವ್ರ ಅಕೌಂಟಿಗೆ ದುಡ್ಡು ಹಾಕಿದ್ದಾರೆ. ನೆಕ್ಸ್ಟ್ ಡೇಯಿಂದ ಏನು ಮಾಡಿದ್ದಾರೆ, ಬರೀ ಒಂದು ದಿನಕ್ಕೆ ಕೇವಲ ಎರಡರಿಂದ ಮೂರು ಲಕ್ಷ ಜನಕ್ಕೆ ಮಾತ್ರ ಹಣ ಹಾಕ್ತಾ ಬಂದಿದ್ದಾರೆ. ಸೊ ಹಾಗಾಗಿ ಕೆಲವರಿಗೆ ಹಣ ತಲುಪಿದೆ, ಇನ್ನು ಕೆಲವೊಬ್ಬರಿಗೆ ತಲುಪಿಲ್ಲ. ಯಾಕಪ್ಪ ಇಷ್ಟು ಸ್ಲೋ ಮಾಡ್ತಿದ್ದಾರೆ ಅಂತ ಅಂದರೆ, ಈ ತಿಂಗಳು ಅಂದರೆ ಫೆಬ್ರವರಿ ಎಂಡ್ವರೆಗೂ ಟೈಮ್ ತಗೊಂಡಿದ್ದಾರೆ ಆರನೇ ಕಂತಿನ ಹಣ ಹಾಕ್ಲಿಕ್ಕೆ. ಸೊ ಹಾಗಾಗಿ ನಿಮಗೆ ಕೆಲವೊಬ್ಬರಿಗೆ ಬಂದಿರುತ್ತೆ, ಕೆಲವೊಬ್ರಿಗೆ ಬಂದಿರೋದಿಲ್ಲ. ಬಟ್ ಖಂಡಿತವಾಗ್ಲೂ ಈ ಫೆಬ್ರವರಿ ಎಂಡಿಂಗ್ ಒಳಗೆ ಎಲ್ಲರ ಖಾ ಎಲ್ಲ ಫಲಾನುಭವಿಗಳಿಗೂ ಎರಡೆರಡು ಸಾವಿರ ರೂಪಾಯಿ ಬಂದೇ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ ವೆಯ್ಟ್ ಮಾಡಿ, ಯಾಕಂದರೆ ಲೋಕಸಭಾ ಚುನಾವಣೆ ಬರ್ತಿದೆ, ಯಾರಿಗೂ ಮಿಸ್ ಆಗೋ ಚಾನ್ಸಸ್ ಇರಲ್ಲ. ಯಾಕಂದರೆ ಎಲೆಕ್ಷನ್ ಆಗೋವರೆಗೂ ಅಂತೂ ಖಂಡಿತವಾಗ್ಲೂ ಎಲ್ಲರ ಬಾಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಹೆಸರು ಬರಬೇಕು, ಗೃಹಲಕ್ಷ್ಮಿ ಯೋಜನೆ ಹೆಸರು ಬರಬೇಕು ಅಂದ್ಬಿಟ್ಟು ಖಂಡಿತವಾಗ್ಲೂ ಮಿಸ್ ಮಾಡ್ದಲೆ ಆ ಎಲೆಕ್ಷನ್ ಆಗೋವರೆಗಂತೂ ಹಂಡ್ರೆಡ್ ಪರ್ಸೆಂಟ್ ಹಾಕೇ ಹಾಕ್ತಾರೆ. ಸೊ ಹಾಗಾಗಿ ನೀವು ಕೂಡ ಏನೋ ಬೇಜಾರು ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಬನ್ ಬಂದೇ ಬರುತ್ತೆ. ಈ ತಿಂಗಳ ಎಂಡಿಂಗ್ವರೆಗೂ ತೊಗೊಂಡಿರೋದ್ರಿಂದ ಅವರು ಸ್ಲೋ ಆಗಿ ಆಗ್ತಿದ್ದಾರೆ. ಹಾಗೆ ನಿನ್ನೆ ಕೂಡ ತುಂಬ ಜನಕ್ಕೆ ಬಂದಿದೆ ಗೃಹಲಕ್ಷ್ಮಿ ಯೋಜನೆದು ಆರನೇ ಕಂತಿನ ಹಣ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಯಾರಿಗಾರು ಬಂದಿದ್ರೆ ನೀವು ಮೆಸೇಜ್ನ ಮಾಡಿ ಆರನೇ ಕಂತಿನ ಹಣ ಬಂದಿದೆ ಅಂತ, ಅವಾಗ ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಇನ್ನು ಏಳನೇ ಕಂತಿನ ಹಣದ ಬಗ್ಗೆ ಮೂರು ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಅದನ್ನ ಸ್ವತಃ ಮುಖ್ಯಮಂತ್ರಿಗಳಾದಂತಹ ಸಿ ಎಂ ಸಿದ್ದರಾಮಯ್ಯ ಅವರೇ ತಿಳಿಸಿರುವಂಥದ್ದು. ಮೊದಲನೇದು ಏನಪ್ಪ ಅಂತಂದರೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಕೆಲವುಗಳ ಕೆಲವು ದಿನಗಳ ಹಿಂದೆ ಜನಸ್ಪಂದನ ಕಾರ್ಯಕ್ರಮನ ಮಾಡಿದ್ರು. ಅದರಲ್ಲಿ ಇಪ್ಪತ್ತೆರಡು ಸಾವಿರ ಜನ ಏನು ಮಾಡಿದ್ದಾರೆ ಅಂದರೆ, ಗೃಹಲಕ್ಷ್ಮಿ ಯೋಜನೆದು ಒಂದು ಕಂತಿನ ಹಣ ಬಂದಿರಲ್ಲ ನೋಡಿ, ಅಂಥವರೆಲ್ಲ ಹೋಗಿದ್ದಾರೆ. ಟೋಟಲ್ ಆಗಿ ಗೃಹಲಕ್ಷ್ಮಿ ಯೋಜನೆದು ಒಂದು ಕಂತು ಇಸ್ಕೊಂಡಲೇ ಇರೋ ಜನಗಳು ತುಂಬಾನೇ ಇದ್ದಾರೆ. ಐದರಿಂದ ಆರು ಲಕ್ಷ ಜನಗಳು ಒಂದು ಕಂತಿನ ಹಣನ ಇಸ್ಕೊಂಡಲೇ ಇರೋರು ಕೂಡ ಇದ್ದಾರೆ. ಬಟ್ ಎಲ್ಲರೂ ಹೋಗೋಕ್ಕಾಗಿರಲ್ಲ ಆಬ್ವಿಯಸ್ಲಿ.
ಅವ್ರು ಹೇಳಿದ ದಿವಸ ಹೇಳಿದ ಟೈಮ್ಗೆ ಹೋಗೋಕ್ಕಾಗಿರೋದಿಲ್ಲ. ಇಪ್ಪತ್ತೆರಡು ಸಾವಿರ ಜನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹೋಗಿದ್ರಂತೆ. ಅಲ್ಲಿ ಏನು ಮಾಡಿದ್ದಾರೆ, ಒಂದು ಕಂತಿನ ಹಣ ಬಂದಿಲ್ಲ ಅಂತ ಅನ್ನ ಅಂದವರಿಗೆಲ್ಲ ಮತ್ತೆ ಅಪ್ಲಿಕೇಶನ್ನ ರೀ ಮತ್ತೆ ಹೊಸ ಅಪ್ಲಿಕೇಶನ್ನ ಹಾಕಿಸ್ಕೊಂಡಿದ್ದಾರೆ. ಸೊ ಅಂಥವ್ರಿಗೆಲ್ಲ ಹಣ ಬರುತ್ತೆ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಏನು ಮಾಡಿದಾರಪ್ಪ ಅಂತಂದರೆ, ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗಿರ್ತಾರಲ್ಲ ಕೆಲವರು, ಬಂದಿರಲ್ಲ ಅಂತ ಕೆಲವು ಜನಗಳಿಗೆ ಅಲ್ಲೇ ಆನ್ the ಸ್ಪಾಟೇ ಯಾವುದು ಕಂತಿನ ಹಣ ಬಂದಿರಲ್ಲ ಅಂಥವರಿಗೆ ಬರೋ ಹಾಗೂ ಕೂಡ ಮಾಡಿದಾರಂತೆ. ಕೆಲವ್ರಿ ಕೆಲವೊಬ್ಬರಿಗೆ ಹೊಸ ಅಪ್ಲಿಕೇಶನ್ ಹಾಕಿಸ್ಕೊಂಡಿದ್ದಾರೆ. ಅಂದರೆ ಅಕಸ್ಮಾತ್ ಏನಾರ ಅಪ್ಲಿಕೇಶನ್ ಪ್ರಾಬ್ಲಮ್ ಇದ್ದು ಬಂದಿಲ್ಲ ಅಂತ ಅಂದರೆ ಅಂದ್ಬಿಟ್ಟು ಕೆಲವೊಬ್ಬರಿಗೆ ಅಪ್ಲಿಕೇಶನ್ನ ಹೊಸ ಅಪ್ಲಿಕೇಶನ್ನ ಹಾಕಿಸ್ಕೊಂಡಿದ್ದಾರಂತೆ. ಸೊ ಅಂಥವ್ರಿಗೆಲ್ಲ ಖಂಡಿತವಾಗ್ಲೂ ಏಳನೇ ಕಂತಿನ ಹಣ ಬರುತ್ತಲ್ಲ, ಅದ್ರ ಜೊತೆಗೆ ಇದ್ರ ಅದಕ್ಕಿಂತ ಮುಂಚೆ ಎಲ್ಲ ಒಂದನೇ ಕಂತಿನ ಒಂದನೇ ಕಂತಿಂದ ಹಣವರೆಗೂ ಎಲ್ಲ ಪೆಂಡಿಂಗ್ ಇತ್ತಲ್ಲ, ಈ ಏಳನೇ ಕಂತಿನವರೆಗೂ ಎಲ್ಲ ಹಣ ಸೇರಿಸಿ ಒಟ್ಟಿಗೆ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಇದು ಒಂದನೇದು. ಎರಡನೇದು ಬಂದು ನಿಮಗೆ ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೆ. ಏನಪ್ಪ ಅಂತಂದರೆ, ತುಂಬ ಜನಗಳಿಗೆ ಏನಾಗಿದೆ, ಒಂದನೇ ಒಂದನೇ ಕಂತು ಎರಡು ಮೂರು ನಾಲ್ಕು ಹಣ ತಗೊಂಡಿರ್ತೀರ, ನಾಲ್ಕು ಕಂತಿನ ಹಣ. ಐದನೇ ಕಂತಿನ ಹಣ ಬರೋ ಟೈಮಲ್ಲಿ ಏನಾಗಿತ್ತು, ನೀವೇನಾರ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಚೆಕ್ ಮಾಡಿದ್ರೆ ನೀವು ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅಂದಿದ್ರು ಕೂಡ ನಿಮಗೆ ಅದರಲ್ಲಿ ತೋರಿಸ್ತಿತ್ತು ಸ್ಟೇಟಸಲ್ಲಿ ಏನಂತ, ನೀವು ಜಿ ಎಸ್ ಟಿ ಪೇಯರ್ಸ್ ಇದ್ದೀರಾ ಅಥವಾ ನೀವು ಟ್ಯಾಕ್ಸ್ ಪೇಯರ್ಸ್ ಇದ್ದೀರಾ ಅಂದ್ಬಿಟ್ಟು. ಸರ್ಕಾರದ ಟೆಕ್ನಿಕಲ್ ಪ್ರಾಬ್ಲಮಿಂದ ಯಾರು ಪೇಯ ಟ್ಯಾಕ್ಸ್ ಪೇಯರ್ಸ್ ಅಲ್ದಿದ್ರು ಕೂಡ ನೀವು ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸಿ ನಿಮಗೆ ಹಣ ಬಂದಿರಲಿಲ್ಲ. ಅಂದರೆ ನಾಲ್ಕು ಕಂತಿನವರೆಗೂ ಬಂದಿತ್ತು, ಈ ಐದು ಐದನೇ ಕಂತು ಆರನೇ ಕಂತೆಲ್ಲ ಬಂದಿರಲ್ಲ ಅಲ್ಲ. ಸೊ ಅಂಥವ್ರಿಗೆಲ್ಲ ಇವಾಗ ಪ್ರಾಬ್ಲಮ್ ರಿಸಾಲ್ವ್ ಆಗಿದೆ. ಈಗ ಏಳನೇ ಕಂತಿನ ಹಣ ಬಿಡುಗಡೆ ಮಾಡಿದಾಗ ನಿಮಗೆ ರಿಮೈನಿಂಗ್ ಏನಿತ್ತು ಐದನೇ ಕಂತಿನ ಹಣ ಆರನೇ ಕಂತಿನ ಹಣ ಬಂದಿರಲ್ಲ, ಅದನ್ನು ಸೇರಿಸಿ ಒಟ್ಟಿಗೆ ಹಾಕ್ತೀವಿ. ಈಗ ಪ್ರಾಬ್ಲಮ್ ರಿಸಾಲ್ವ್ ಆಗಿದೆ. ಖಂಡಿತವಾಗ್ಲೂ ಇದು ಇದನ್ನು ಈ ಪ್ರಾಬ್ಲಮ್ ರಿಸಾಲ್ವ್ ಆಗಿ ಅಂಥವ್ರಿಗೆಲ್ಲ ಈ ಮಂತ್ ಹಣ ಹೋಗಲೇಬೇಕು ಅಂತ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಟ್ಟಿದ್ದೀನಿ ಅಂತ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಇದು ಎರಡನೇದು. ಸೊ ಯಾರೆಲ್ಲ G S T payers tax payers ಇಲ್ಲ ಅಂದರೂ ಕೂಡ ಅದು ಸ್ಟೇಟಸ್ ಯಾರ್ಯಾರಿಗೆ ತೋರಿಸಿ ನಿಮಗೆ ಹಣ ಬಂದಿರಲ್ಲ, ಅವರಿಗೆ ಏಳನೇ ಕಂತಿನ ಹಣ ಬಂದಾಗ ಖಂಡಿತವಾಗ್ಲೂ ಅವ್ರಿಗೆ ಅದು ಅಮೌಂಟು ಸೇರಿ ಬಂದಿರ ಬಂದೇ ಬರುತ್ತೆ. ಇದು ಎರಡನೇದು. ಮೂರನೇದು ಏನಪ್ಪ ಅಂತಂದರೆ, ಈಗ ತುಂಬ ಜನ ಏನಪ್ಪ ಅಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿರ್ತೀರ, ಹೌದಾ? ಅಂದರೆ ಇವಾಗ ರೀಸೆಂಟಾಗಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿದ್ರು. ಕೆಲವರು ಹೆಸರು ಚೇಂಜ್ ಮಾಡಿಸಿದ್ದೀರಾ, ಕೆಲವರು ಡೇಟ್ ಆಫ್ ಬರ್ತ್ ಚೇಂಜ್ ಮಾಡಿಸಿದ್ದೀರಾ, ಕೆಲವರು ಹೆಸರು ಆ್ಯಡ್ ಮಾಡಿಸಿದ್ದೀರಾ, ಕೆಲವರು ಹೆಸರು ತೆಗ್ಸಿದ್ದೀರಾ. ಸೊ ಅಂಥವ್ರಿಗೆಲ್ಲ ಏನಾಗಿತ್ತು, ಅಮೌಂಟ್ ಬಂದಿರಲಿಲ್ಲ, ಅಂದರೆ ಗೃಹಲಕ್ಷ್ಮಿ ಯೋಜನೆದು ದುಡ್ಡು ಬಂದಿರಲಿಲ್ಲ. ಯಾಕಂದರೆ ಅದು ಅಪ್ಡೇಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ ಅಂದ್ಬಿಟ್ಟು ಬಂದಿರಲಿಲ್ಲ. ಹಾಗೆ ತುಂಬ ಜನ ಗೃಹಲಕ್ಷ್ಮಿ ಯೋಜನೆದು ತಿದ್ದುಪಡಿ ಮಾಡಿಸಿ ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆದು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಅವ್ರಿಗೆಲ್ಲ ಏನಪ್ಪ ಅಂದರೆ ಇಷ್ಟು ದಿನ ಹಣ ಬರ್ತಿರ್ಲಿಲ್ಲ. ಇವಾಗ ಏಳನೇ ಕಂತಿನ ಅಂದರೆ ಏಳನೇ ಕಂತಿಂದ ಅವ್ರಿಗೂ ಅದು ಸೇರಿಸಿ ಅವ್ರಿಗೂ ಕೂಡ ಅಮೌಂಟ್ ಬರೋದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಅವ್ರಿಗೆ ಹಿಂದಿಂದೆಲ್ಲ ಬರೋದಿಲ್ಲ. ಅಂದರೆ ಯಾರೆಲ್ಲ ಹೊಸದಾಗಿ ಅಪ್ಲೈ ಮಾಡಿದ್ದೀರಾ ಅವರಿಗೆ ಏಳನೇ ಕಂತಿಂದ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಬರ್ತಾ ಹೋಗುತ್ತೆ. ಬಟ್ ತಿದ್ದುಪಡಿ ಮಾಡಿಸಿರೋರ್ದು ಹಣ ಪೆಂಡಿಂಗ್ ಇತ್ತಲ್ಲ, ಅವ್ರದ್ದೇನಿದೆ ಏಳನೇ ಕಂತಿನ ಹಣ ಬಿಡುಗಡೆ ಆದಾಗ ಅವ್ರದ್ದು ಸೇರಿಸಿ ಖಂಡಿತವಾಗ್ಲೂ ಬರುತ್ತೆ ಅಂತ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಇದೇ ನೋಡಿ ಸರ್ಕಾರದಿಂದ ಬಂದಿರುವಂತಹ ಮೂರು ಗುಡ್ ನ್ಯೂಸ್. ಇದು ಖಂಡಿತವಾಗ್ಲೂ ನೆರವೇರಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಇನ್ನೇನು ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಅದು ಎಲೆಕ್ಷನಲ್ಲಿ ಗೆಲ್ಲ ಗೆಲ್ಲಬೇಕು ಅಂತ ಆಸೆಗಾದರೂ ಕೂಡ ಇದನ್ನೆಲ್ಲ ಅವರು ಎಲ್ಲ ಪಾಲಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಯಾ ಎಷ್ಟೆಲ್ಲ ಪಾಲಿಕೆ ಆಗುತ್ತೆ, ಎಷ್ಟೆಲ್ಲ ಅವರು ಪ್ರತಿ ಸತಿ ಹೀಗೆ ಹೇಳ್ತಾ ಬಂದಿದ್ದಾರೆ. ಬಟ್ ಇನ್ನೂ ಐದರಿಂದ ಆರು ಲಕ್ಷ ಜನಕ್ಕೆ ಒಂದು ಕಂತಿನ ಗೃಹಲಕ್ಷ್ಮಿ ಹಣ ಕೂಡ ಬಂದಿಲ್ಲ. ಅಂಥವ್ರ ಪಾಪ ಇದನ್ನ ನಂಬ್ಕೊಂಡು ಖುಷಿಯಾಗಿರ್ತಾರೆ. ಎಲ್ಲರೂ ಕೂಡ ಬಂದಿದೆ ಬಂದಿದೆ ಅಂತ ಹೇಳ್ಬೇಕಾದ್ರೆ ಆಬ್ವಿಯಸ್ಲಿ ಅಂಥವ್ರಿಗೆಲ್ಲ ಬೇಜಾರಾಗೇ ಆಗುತ್ತೆ. ಬಟ್ ಈ ಏಳನೇ ಕಂತಿನ ಹಣ ಬಿಡುಗಡೆ ಆದಾಗ ಅವ್ರಿಗೆಲ್ಲ ದುಡ್ಡು ಬರುತ್ತೆ ಅಂತ ಹೇಳಿದ್ದಾರೆ. Let's hope for the best. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಿಂದ ಸ್ವಲ್ಪನಾದ್ರೂ ಮಾಹಿತಿ ಸಿಕ್ಕಿದ್ರೆ ವಿಡಿಯೋಗೊಂದು ಲೈಕ್ನ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಯಾವುದೇ ಹೊಸ ಯೋಜನೆ ಬರಲಿ, ಯಾವುದೇ ಹೊಸ ಸ್ಕೀಮ್ಸ್ ಬರಲಿ, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ದಾಗಲಿ ಯಾವುದೇ ಸ್ಕೀಮ್ ಬಗ್ಗೆ ಆದರೂ ಕೂಡ ನೀವು ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ಹೀಗೆ ಸಪೋರ್ಟ್ ಮಾಡ್ತಾರೆ, ಹೀಗೆ ಎನ್ಕರೇಜ್ ಮಾಡ್ತಾರೆ, ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬರ್ಸ್ ಮಾ ಸಬ್ಸ್ಕ್ರೈಬ್ ಮಾಡ್ತಾರೆ, ಹೆಚ್ಚು ಹೆಚ್ಚು ವೀಡಿಯೋಸ್ನ ನೋಡ್ತಾರೆ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ಎಲ್ಲರಿಗೂ ನಮಸ್ಕಾರ.